ಹುಬ್ಬಳ್ಳಿಯ ಗೋಕರ್ಣ ರಸ್ತೆಯಲ್ಲಿರುವ ಗಾಂಧಿನಗರದಲ್ಲಿನ ಶ್ರೀ ಬಲಮುರಿ ಹಾಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಾಳೆಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನ ಸಮಿತಿಯ ಟ್ರಸ್ಟ್ ಅಧ್ಯಕ್ಷ ಎಸ್ ವಿ ಸವದತ್ತಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಇಂದು ಮಾತನಾಡಿದ ಅವರು, ಐತಿಹಾಸಿಕ ಮತ್ತು ತನ್ನದೇ ಆದ ಇತಿಹಾಸ ಪರಂಪರೆಯನ್ನು ಹೊಂದಿರುವ ಈ ಎರಡೂ ದೇವಸ್ಥಾನಗಳು ಒಂದೇ ಆವರಣದಲ್ಲಿರುವುದು ಇನ್ನೊಂದು ವಿಶೇಷ. ಬೇಡಿದವರಿಗೆ ಬೇಡಿದ್ದನ್ನು ಸಂತಾನ ಸಂತೃಪ್ ಸಂತೃಪ್ತಿ, ಗೃಹ ನಿ ಗೃಹ ಮನೆ ನಿರ್ಮಾಣ ಹಾಗೂ ಅನೇಕ ಬೇಕು ಬೇಡಿಕೆಗಳ ಬಗ್ಗೆ ಇಲ್ಲಿ ಭಕ್ತರು ಬರ್ತಾರೆ. ಈ ದೇವರು ಈ ವೀರಭದ್ರೇಶ್ವರ ಮತ್ತು ಗಣಪತಿ ದೇವಸ್ಥಾನಕ್ಕೆ ಏನೇ ಬೇಡಿಕೊಂಡರೂ ಇಲ್ಲಿ ಅವರ ಆಸೆ ಮತ್ತು ಬೇಡಿಕೆ ಈಡೇರುತ್ತವೆ ಎಂಬುದು ಪ್ರತೀತ. ಆದ್ದರಿಂದ ಅನೇಕ ಮುಖಂಡರು, ಗಣ್ಯರು ಈ ಒಂದು ದೇವಸ್ಥಾನ ನಿರ್ಮಾಣ ಮತ್ತು ಈ ನಡೆದುಕೊಂಡು ಬರತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಮತ್ತು ಟ್ರಸ್ಟ್ ಸಮಿತಿಯ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಅನೇಕ ವಿವಿಧ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ನಾಡಿನ ವಿವಿಧ ಮೂಲೆಗಳಿಂದ ಭಕ್ತಾದಿಗಳಿಗೆ ಆಗಮಿಸ್ತಾರೆ. ಅನೇಕ ಧಾರ್ಮಿಕ ಕೈಂಕರ್ಯಗಳು ಸಹ ಈ ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿದ್ದೇಶ್ವರ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಗಾಂಧಿನಗರ ಗೋಕುಲ್ ರೋಡ್ ಗಾಂಧಿನಗರ ದೇವಸ್ಥಾನದ ಅಭಿವೃದ್ಧಿ ಗಾಂಧಿನಗರದ ಗ ಗಜಾನನ ವೀರಭದ್ರ ಸೇವಾ ಸಮಿತಿ ಅಧ್ಯಕ್ಷನಾಗಿ ನಾನು ಈ ದಿನ ತಮ್ಮಲ್ಲೇ ಕೇಳಿಕೊಳ್ಳೋದೇನೆಂದರೆ, ದಿನಾಂಕ ಮೂವತ್ತು ನಾಲ್ಕು ಇಪ್ಪತ್ತೈದರಂದು ಬುಧವಾರ ದಿನ ನಮ್ಮ ವೀರಭದ್ರ ದೇವಸ್ಥಾನ ಬಸವ ಜಯಂತಿಯನ್ನು ನಾವೆಲ್ಲ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಜಾತ್ರೆಯ ನಿಮಿತ್ತವಾಗಿ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇವೆಯನ್ನು ಮಾಡಬೇಕು, ಹಾಗೆ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಅದ್ರ ಜೊತೆಗೆ ಇಲ್ಲಿ ಕೇಳಿದಂಥ ಏನು ನಮ್ಮ ವೀರಭದ್ರ ದೇವಸ್ಥಾನ ಹಾಗೂ ನಮ್ಮ ಗಾಂಧಿನಗರದ ಬಲಮುರಿ ದೇವಸ್ಥಾನದಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಂಡು ಹೋಗಬೇಕು. ಎಷ್ಟೋ ಜನ ಇಲ್ಲಿ ಬಂದಿದ್ದಾರೆ, ಮಕ್ಕಳಾಗದವ್ರು ಮಕ್ಕಳಾಗಿದ್ದಾರೆ, ಮನೆ ಇಲ್ದಾರು ಮನೆ ಕೊಟ್ಟಿದ್ದಾರೆ, ವಿದ್ಯೆ ಇಲ್ದಾರು ವಿದ್ಯೆ ಕೊಟ್ಟಿದ್ದಾನೆ. ಎಲ್ಲ ಎಷ್ಟೋ ಜನ ಇಲ್ಲಿ ಬಂದು ಬೇಡ್ಕೊಂಡು ಹೋದಾರೆ. I S, I P S, I R S ಅಂತ ಒಂದು ಒಂದು ಇದನ್ನು ಬ ಆಶೀರ್ವಾದವನ್ನು ಮಾಡಿದ್ದಾನೆ ಅಂತೇಳಿ ಈ ಸಂದರ್ಭ ನಾನು ಹೇಳಕ್ಕೆ ಇಚ್ಛೆಪಡ್ತಿದ್ದೇನೆ. ಇಲ್ಲಿ ಮೊದಲು ಒಂದು ಗ್ರೌಂಡ್ ಇತ್ತು. ಆ ಗ್ರೌಂಡು ಇದ್ದಿದ್ದನ್ನು ಇವತ್ತಿನ ದಿವಸ ಭವ್ಯವಾದ ಬಲಮುರಿ ದೇವಸ್ಥಾನವನ್ನು ನಾವೆಲ್ಲ ಗುರುಹಿರಿಯರು ಸೇರಿಕೊಂಡು ಈ ಮೊದಲು B L Davalagi, Hanumanth Harivana, M C Ravadi, B R Kattige Kattigi ಹಾಗೂ Karadakatti, S R Karadakatti, C V ಸಿಂಪಿಗೆರು, ಬಸಣ್ಣ ಹಳಕಟ್ಟಿ ಹಾಗೂ ಮ ನಮ್ಮ ಬಿ ಆರ್ ಯಾವಗಲ್ ಯಾವಗಲವರು ಹಾಗೂ ಹೋಳಿಮಠ, ಹೀಗೆಲ್ಲ ಅನೇಕ ಮೂಲಿಮನಿ ರಾಜು ಹಾಗೂ ಮಂಜುನಾಥ್ ನರೇಂದ್ರ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ಒಗ್ಗಟ್ಟಿನಿಂದ ಈ ಬಸವ ಜಯಂತಿಯನ್ನು ಆಚರಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತಿದ್ದೇನೆ. ಹಾಗೆ ಇಲ್ಲೇ ಬರ್ತಕ್ಕಂಥ ಅಡೆತಡೆಗಳು ನೂರಾರು ಅದಾವೆ. ಆ ನೂರಾರು ಅಡೆತಡೆಗಳಲ್ಲಿ ಈ ಗುಡಿಯನ್ನು ಅಭಿವೃದ್ಧಿ ಪಂಥದಲ್ಲಿ ಮುನ್ನಡೆಸಬೇಕು. ಇಲ್ಲಿ ಇನ್ನೂ ಕಲ್ಯಾಣ ಮಂಟಪ ಕಟ್ಟಬೇಕು, ವಸತಿಗಳನ್ನು ಮಾಡಬೇಕು, ದೇವಸ್ಥಾನವನ್ನು ಅತಿ ವಿಜೃಂಭಣೆಯಿಂದ ನಾವು ಇದನ್ನು ಮಾಡಬೇಕು ಅಂಥೇಳಿ ನಾವು ಅದು ಪ್ರಯತ್ನ ನಡೆಸಿದ್ದೇವೆ. ಹಾಗೆ ಭಕ್ತಾದಿಗಳು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ನಮಗೆ ಅರವಿಂದ್ ಬೆಲ್ಲದರ್ ಸಾಹೇಬರು ಹಾಗೂ ವಿಜಯ್ ಸಂಕೇರ್ ಸಾಹೇಬರು ಹಾಗೂ ಚಂದ್ರಕಾಂತ ಬೆಲ್ಲದ ಸಾಹೇಬರು, ಈಗಿನ ಇರ್ತಕ್ಕಂಥ ಮೇಯರ್ ರಾಮಣ್ಣ ಬಡಿಗೇರವರು ನಮಗೆ ಸಹಾಯ ಸಹಕಾರ ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿ ಬರುವ ಹಾಗೆ ಮಾಡಿದ್ದಾರೆ ಅಂತೇಳಿ ಇದರಲ್ಲಿ ಹೇಳಲಿಕ್ಕೇನು ನನಗೆ ಸಂತೋಷ ಅನ್ನಿಸ್ತದೆ, ತುಂಬ ಸಂತೋಷ ಅನ್ನಿಸ್ತದೆ. ಇಲ್ಲಿ ನಾನು ಅಧ್ಯಕ್ಷರಾದ ನಂತರ ಅನೇಕ ಕಾರ್ಯಗಳನ್ನು ಮಾಡಿದ್ದೇನೆ. ಇಲ್ಲಿ ಬರ್ತಕ್ಕಂಥ ಇಲ್ಲಿ ನಮ್ಮ ಎಲ್ಲ ದೇವಸ್ಥಾನಕ್ಕೆ ಪೇಂಟ್ ಇರಲಿಲ್ಲ, ಪೇಂಟ್ ಮಾಡಿಸಿದ್ದೇನೆ, ಕಂಪೌಂಡ್ ಪೇಂಟ್ ಮಾಡಿಸಿದ್ದೇನೆ. ಇಲ್ಲಿ ಕುರ್ತಕ ಕುತ್ಕೊಳ್ಳಿಕ್ಕೆ ಅದು ಸ್ಟ್ಯಾಂಡ್ ಮಾಡಿಸಿದ್ದೇನೆ, ಸ್ಟೀಲ್ ಸ್ಟ್ಯಾಂಡು. ಆಮೇಲೆ ಇಲ್ಲಿ ದೇವಸ್ಥಾನಕ್ಕೆ ಬರಲಿಕ್ಕೆ ಅಭಿವೃದ್ಧಿ ಆಗಲಿಕ್ಕೆ ಸ್ಟೀಲಿನ ಇದನ್ನು ಮಾಡಿಸಿದ್ದೇನೆ. ಹಾಗೆ ಹೊರಗಡೆ ನಮ್ಮ ದೇವಸ್ಥಾನ ಕಟ್ಟಿಗಳು ಕಟ್ಟಿಸಿದ್ದೇನೆ, ನೀರಿನ ಟಾಕಿ ಕಟ್ಟಿಸಿದ್ದೇನೆ. ಹಾಗೆ ವೀರಭದ್ರ ದೇವಸ್ಥಾನಕ್ಕೆ ನಾನು ಪ್ರಯತ್ನ ಸತತ ಪ್ರಯತ್ನದಿಂದ ಇದು ಬ ಬೆಳ್ಳಿಯ ಚೌಕಟ್ಟನ್ನು ಮಾಡಿಸಿದ್ದೇನೆ. ಆಗ ನಮ್ಮ ಹಿರಿಯರಾದಂಥ ಸಿ ಸಿಂಪಿಗರವರು ಹಾಗೂ ಎಸ್ ಆರ್ ಕಾರಕಟ್ಟೆಯವರು ಹಾಗೂ ಇವರು ನಮ್ಮ ಬಸಣ್ಣ ಹಳಕಟ್ಟೆಯವರು ಸತತ ಪ್ರಯತ್ನದಿಂದ ಈ ಬಸವ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ತೇವೆ.
ಹಳಕಟ್ಟಿ.
ಹಾಗೆ ಪಾಲಿಕೆಯನ್ನು ಪ್ರತಿ ಮಂಗಳವಾರ ಪಾಲಿಕೆ ಇರುತ್ತದೆ, ಪ್ರಸಾದ ಕೂಡ ಇರುತ್ತದೆ.
ಪ್ರತಿ ಮಂಗಳವಾರ ಸಾಯಂಕಾಲ.
ಇನ್ನು ನಿಮ್ಮೆಲ್ಲ ಹಿರಿಯ ಗುರು ಹಿರಿಯರ ಆಶೀರ್ವಾದದಿಂದ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಾಯ ಸಹಕಾರವನ್ನು ಕೊಟ್ಟು ನಾವು ಪ್ರಯತ್ನದಿಂದ ಮುನ್ನಡೆಸೋಣ ಅಂತೇಳಿ ಈ ಸಂದರ್ಭ ನಾನು ಗಜಾನನ ಸೇವಾ ಸಮಿತಿ ಅಧ್ಯಕ್ಷನಾಗಿ ಎಸ್ ಬಿ ಸವದತ್ತಿ ಅವರು ಹೇಳಕ್ಕೆ ಇಚ್ಛೆ ಪಡ್ತೇನೆ.